ನಾನು ಏಲಿಯನ್, ಚುಪ್ಪಿ ಮತ್ತೆ ಗಿರೀಶನ್ನ ಫ್ರೆಂಡು. ಈ ವಿಡಿಯೋ ತುಂಬಾ ಚೆನ್ನಾಗಿದೆ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ನಾನ್ ಗಿರೀಶನ್ ಶಾಲೆಗೆ ಬಂದಾಯ್ತು. ಇವಾಗ ಕ್ವೆಶನ್ ಪೇಪರ್ ಎಲ್ಲಿದೆ ಅಂತ ಹುಡುಕಿ ಅದನ್ನ ತಗೊಂಡೋಗಿ ಅವನಿಗೆ ಕೊಡಬೇಕು. ಅವಾಗ ನನಗೆ ತಂದೂರಿ ಚಿಕನ್ ಸಿಗುತ್ತೆ. <laughs> ಇಲ್ಲೇ ಇದೆ ಆಫೀಸ್ ರೂಮ್, ಇಲ್ಲಿ ಖಂಡಿತ ಕ್ವಶನ್ ಪೇಪರ್ ಸಿಗುತ್ತೆ. ನಾನ್ ತಗೊಂಡು ಹೋಗ್ತೀನಿ.
ಲೋ ಗಿರೀಶ, ಏನೋ ಇದು, ಓದ್ಕೊಳ್ಳೋದ್ ಬಿಟ್ಟು ಬ್ಯಾಗ್ ಇಟ್ಕೊಂಡೆಲ್ಲ ಹೊರಟಿದೀಯಾ? ಓದ್ಕೊಳ್ಳೋ, ನಾಳೆಯಿಂದ ಮಿಡ್ ಟರ್ಮ್ ಅಲ್ವೇನೋ? ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ಆ ಅಮ್ಮಲ್ಲಿ ಯಾರು ನಮಗೆ ಗಿಫ್ಟೇ ಕೊಡ್ಸಲ್ಲ. ಕುತ್ಕೊಂಡು ಓದ್ಕೊಳ್ಳೋ. ನಾನು ಹೆಂಗೋ ಏಲಿಯನ್ ಜೊತೆ ಡೀಲ್ ಮಾಡಕ್ ಹೋಗಿದ್ದೆ, ಕ್ವಶನ್ ಪೇಪರ್ ತಂದ್ಕೊಡು ಅಂತ ಹೇಳಕ್ಕೆ. ನೀನ್ ಎಲ್ಲ ಹಾಳು ಮಾಡ್ಬಿಟ್ಟೆ ನೋಡು. ಇವಾಗ ನನಗೆ ಎಂತ ಪರಿಸ್ಥಿತಿ ಬಂದ್ಬಿಡ್ತು. ನಾನು ಕುತ್ಕೊಂಡು ಓದ್ಕೊಂತಿದೀನಿ. ಓದ್ಕೋ ಓದ್ಕೋ, ಚೆನ್ನಾಗ್ ಓದ್ಕೋ. ನೀನು ಎಲ್ಲ ಕ್ವಶನ್ ಓದ್ಕೊಂಡು ಉತ್ತರ ಬರಿಬೇಕು. ನಾನ್ ಹಂಗಲ್ಲ, ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಬರುತ್ತೆ ಅದನ್ ಮಾತ್ರ ಓದ್ಕೊಂಡ್ ಬರಿತೀನಿ ಗೊತ್ತಾ? ಹೆಂಗೋ ಏಲಿಯನ್ಗೆ ಡೀಲ್ ಕೊಟ್ಟಿನಿ, ಚಿಕನ್ ತಂದೂರಿ ಕೊಡ್ತೀನಿ ಅಂತ. ನೋಡಿಲಿ, ಕೈಯಲ್ಲಿ ಬ್ಯಾಗಲ್ಲಿ ಏನಿದೆ ಅನ್ಕೊಂಡೆ? ಏನ್ ಬುಕ್ ಇದೆ ಅನ್ಕೊಂಡ? ಚಿಕನ್ ತಂದೂರಿ ಇದೆ. ಏಲಿಯನ್ಗೋಸ್ಕರ ಹೋಟ್ಲಿಂದ ಚಿಕನ್ ತಂದೂರಿ ತಂದಿಟ್ಕೊಂಡು ವೆಯ್ಟ್ ಮಾಡ್ತಿದೀನಿ. ಏಲಿಯನ್ ಇವಾಗ್ಲೇ ನನಗೆ ಮೊಬೈಲಿಗೆ ಸಿಗ್ನಲ್ ಕೊಡುತ್ತೆ. ಬಂದಿದ್ ಕೂಡ್ಲೆ ನಾನು ಹೋಗಿ ಚಿಕನ್ ತಂದೂರಿ ಕೊಟ್ಟು ಕ್ವಶನ್ ಪೇಪರ್ ಇಸ್ಕೊ ಬಂದು ರಾತ್ರಿ ಇಡೀ ಕ್ವಶನ್ ಪೇಪರ್ ಅಲ್ಲಿ ಏನೇನಿದೆ ಅಷ್ಟಕ್ಕೂ ಉತ್ತರ ರೆಡಿ ಮಾಡ್ಕೊಂಡು ಚೆನ್ನಾಗಿ ಓದ್ಕೊಬಿಡ್ತೀನಿ. ಜಾಸ್ತಿ ಕಷ್ಟ ಪಡಲ್ಲಪ್ಪ. <laughs> ತಂದೂರಿ ಚಿಕನ್ ಕೊಟ್ರೆ ಕ್ವಶನ್ ಪೇಪರ್ ಸಿಕ್ಬಿಡುತ್ತೆ. ನಾನ್ ಮೈಸೂರ್ ಪಾಕು ಜಿಲೇಬಿನೆಲ್ಲ ಕೊಟ್ಟು ಡೀಲ್ ಮಾಡಕ್ ಹೋಗಿದ್ನ ನೀನ್ ಕ್ಯಾನ್ಸಲ್ ಮಾಡಿಸಿ ತಂದೂರಿ ಚಿಕನ್ ಕೊಟ್ಟು ಡೀಲ್ ಮಾಡ್ಕೊಂತಿದೀಯ ಅಲ್ವಾ? ಮಾಡ್ಕೋ ಮಾಡ್ಕೋ, ನಿನಗ್ ಚೆನ್ನಾಗಿ ಇನ್ನೊಂದ್ಸಲ ಬುದ್ಧಿ ಕಲಿಸ್ತೀನಿ. ಇವಾಗ ನಾನು ಎಷ್ಟು ಕಷ್ಟಪಟ್ಟು ಓದ್ಕೋಬೇಕು ನೋಡು ಇಲ್ಲಿ. <laughs> ಓ, ಏಲಿಯನ್ ಬಂದಾಯ್ತು ಮನೆ ಹತ್ರ. ಸಿಗ್ನಲ್ ಕೊಡ್ತಾ ಇದೆ ಸಿಗ್ನಲ್. ಇವಾಗ್ಲೇ ಹೋಗಿ ಕ್ವಶನ್ ಪೇಪರ್ ಇಸ್ಕೊಂಡು ತಂದೂರಿ ಚಿಕನ್ ಕೊಟ್ಟು ಬಾಯ್ ಅಂತ ಹೇಳಿ ಬರ್ತೀನಿ. ಮತ್ತೆ ನಾಳೆ ನಾಡಿದ್ದು ಪೇಪರ್ನು ತರಕ್ ಹೇಳ್ತೀನಿ. ಹಾ, ಇವಾಗ್ಲೇ ಪೇಪರ್ ಇಸ್ಕೊಂಡ್ಬಂದ್ಬಿಡ್ತೀನಿ. ಗಿರೀಶ, ಇರೋ, ನಾನು ನಿನ್ ಜೊತೆ ಬರ್ತೀನಿ. ಹೆಂಗಾದ್ರೂ ಏಲಿಯನ್ ಜೊತೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನನಗೂ ಕ್ವಶನ್ ಪೇಪರ್ ತಂದ್ಕೊಡು ಏಲಿಯನ್ ಅಂತ. ಅದೇನಾದ್ರೂ ಮನ್ಸ್ ಮಾಡಿದ್ರೆ ನಾನು ಒಳ್ಳೆ ಮಾರ್ಕ್ಸ್ ತಗೋಬಹುದು. ಸರಿ ಆಯ್ತು ಚುಪ್ಪಿ, ಬಾ ನನ್ ಜೊತೆ. ನೋಡಲ್ಲಿ ಚುಪ್ಪಿ, ನೋಡಲ್ಲಿ. ಅಯ್ಯೋ, ಏಲಿಯನ್ ಬರ್ತಾ ಇದೆ. ಇವಾಗ ನನಗೆ ಕ್ವಶನ್ ಪೇಪರ್ ತಂದಿರುತ್ತೆ. <laughs> ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ನಾಳೆ ಎಕ್ಸಾಮ್ ಅಲ್ಲಿ ನಾನೇ ಟಾಪರ್. ಯಾವಾಗ್ಲೂ ಫೇಲ್ ಆಗ್ತಿದ್ದವನು ಟಾಪರ್ ಆದ್ರೆ ಟೀಚರಿಗೆಲ್ಲ ಶಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಏ.
ಆ ಏಲಿಯನ್ ಕೈಯಲ್ಲಿ ನಿಜವಾಗ್ಲೂ ಕ್ವಶನ್ ಪೇಪರ್ ಇದೆ. ಈ ಏಲಿಯನ್ ತುಂಬಾ ವರ್ಕ್ ಮಾಡುತ್ತೆ.
Girisha, your work is done. ನಾನು ಕ್ವಶನ್ ಪೇಪರ್ನ ತಂದಿದ್ದೀನಿ, ತಗೋ.
ತುಂಬಾ thanks alien. ನಾನ್ ಕೂಡ ನಿನ್ಗೋಸ್ಕರ ತಂದೂರಿ ಚಿಕನ್ನ ಹೋಟ್ಲಿಂದ ತಂದೀನಿ. ದುಡ್ಡನ್ ಖರ್ಚು ಮಾಡೀನಿ ಗೊತ್ತಾ? ತಗೋ, ತಂದೂರಿ ಚಿಕನ್ನ ತಿನ್ನು, ಕ್ವಶನ್ ಪೇಪರ್ನ ಈ ಕಡೆ ಕೊಡು.
ಆಹಾ, ತುಂಬಾ ಘಮ ಬರ್ತಿದೆ, ತುಂಬಾ ರುಚಿಯಾಗಿದೆ ಅನ್ಸುತ್ತೆ, ತಿಂದು ಬಿಡ್ತೀನಿ.
ಏಲಿಯನ್, ಏಲಿಯನ್, ಪ್ಲೀಸ್, ನಾನು ಕೂಡ ನಿನಗೆ ತಂದೂರಿ ಚಿಕನ್ ಕೊಡ್ತೀನಿ. ನಮ್ಮ ಸ್ಕೂಲಿಗೆ ಹೋಗಿ ಕ್ವಶನ್ ಪೇಪರ್ ತರ್ತೀಯಾ? ಬೇಗ ನಾಳೆ ನನಗೆ ಮ್ಯಾಥಮೆಟಿಕ್ಸು ಮ್ಯಾಥ್ಸ್ ಕ್ವಶನ್ ಪೇಪರ್ ತಂದು ಕೊಡು ಪ್ಲೀಸ್. ನಾನು ಕೂಡ ಒಳ್ಳೆ ಮಾರ್ಕ್ಸ್ ತಗೊಂತೀನಿ. ನಾನು ನಿನಗೆ ಇದಕ್ಕಿಂತ ದೊಡ್ಡ ಸೈಜಿನ ತಂದೂರಿ ಚಿಕನ್ ಕೊಡ್ತೀನಿ.
ಬೇಡ, ನನ್ನ ಈ ಹೊಟ್ಟೆಗೆ ಈ ತಂದೂರಿ ಚಿಕನ್ ಸಾಕು. ಈಗ ನನ್ಗೆ ರೆಸ್ಟಿಂಗ್ ಟೈಮ್ ಮತ್ತೆ ಚಾರ್ಜ್ ಮಾಡ್ಕೊಳ್ಳೋ ಸಮಯ ಆಗಿದೆ. ನಾನು ಹೋಗಿ ಬರ್ತೀನಿ.
ಏಲಿಯನ್, ನಾನ್ ಕೂಡ ನಿನ್ ಫ್ರೆಂಡ್ ತಾನೇ? ನೀನ್ ನನಗ್ ಮಾತ್ರ ಸಹಾಯ ಮಾಡಲ್ವಾ? ಇವನಿಗೆ ಮಾತ್ರ ಹೆಲ್ಪ್ ಮಾಡಿದ್ಯಾ? ಇರು ಚುಪ್ಪಿ, ನಾನ್ ಹೇಳ್ತೀನಿ. ಏಲಿಯನ್, ನಾನ್ ನಿನಗೆ ತಂದೂರಿ ಚಿಕನ್ ಕೊಟ್ಟಿದ್ದೀನಿ ತಾನೇ? ಇವಾಗ್ಲೇ ನೀನು ಚುಪ್ಪಿ ಸ್ಕೂಲಿಗೆ ಹೋಗಿ ಅವಳಿಗೆ ಮ್ಯಾಥ್ಸ್ ಪೇಪರ್ನ ತಗೊಂಬ. ಆವಾಗ್ಲೇ ನಾನ್ ನಿನ್ನ ಫ್ರೆಂಡ್ ಮಾಡ್ಕೊಂತೀನಿ. ನೆಕ್ಸ್ಟ್ ಟೈಮ್ ತುಂಬಾ ವೆರೈಟಿ ಬಿರಿಯಾನಿ, ಚಿಕನ್, ಮಟನ್, ಕಬಾಬ್ ಎಲ್ಲ ತಂದು ಕೊಡ್ತೀನಿ.
ಓಕೆ my dear friend, ಇಷ್ಟು ದಿನ ನನಗೆ ಚುಪ್ಪಿ ಬರೀ ಸ್ವೀಟ್ ಕೊಡ್ತಿದ್ಲು. ಸ್ವೀಟ್ನ ತಿಂದು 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 ನನಗೆ ಬೋರ್ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಚುಪ್ಪಿ ಜೊತೆ ಫ್ರೆಂಡ್ಶಿಪ್ ಕಟ್ ಮಾಡಿದೀನಿ. ಗಿರೀಶನೇ ನನ್ನ ಹೊಸ ಫ್ರೆಂಡು. ಗಿರೀಶ, ನಿನ್ನ ಆರ್ಡರ್ನ ನಾನು ಒಪ್ಕೊಂಡಿದ್ದೀನಿ. ಇವಾಗಲೇ ಚುಪ್ಪಿ ಸ್ಕೂಲಿಗೆ ಹೋಗಿ ಕ್ವಶನ್ ಪೇಪರ್ನ ತಗೊಂಡೇ ಬರ್ತೀನಿ, ನೋಡ್ತಾ ಇರು. Thank you ನೀನ್ ನನಗೆ ತಂದೂರಿ ಚಿಕನ್ ಕೊಟ್ಟಿದ್ಕೆ. ಇವಾಗಲೇ ಇನ್ನೊಂದು ಕ್ವಶನ್ ಪೇಪರ್ ತಂದು ಕೊಡ್ತೀನಿ. Mission accepted, going to Chuppi school.
ನಿಜವಾಗ್ಲೂ ಈ ಏಲಿಯನ್ ನನಗೆ ಕ್ವಶನ್ ಪೇಪರ್ ತಂದು ಕೊಡುತ್ತಾ ಇಲ್ಲ ಮೋಸ ಮಾಡುತ್ತಾ ಅಂತ ಗೊತ್ತಾಗ್ತಿಲ್ಲ. ನನಗಂತೂ ಕ್ವಶನ್ ಪೇಪರ್ ಬೇಕು. ಇಲ್ಲಾಂದ್ರೆ ನಾನು ಏನು ಉತ್ತರ ಬರೀಲಿ? ನಾನು ಏನು ಓದಿಲ್ಲ, ಫೇಲ್ ಆಗೋಗ್ಬಿಡ್ತೀನಿ. ಏನ್ ಮಾಡ್ಲಿ? ಹೆದರ್ಕೋಬೇಡ ಚುಪ್ಪಿ, ನಾನು ಏಲಿಯನ್ನಿಗೆ ಕಮಾಂಡ್ ಕೊಟ್ಟಿದ್ದೀನಿ. ತಗೋ ಬಂದೇ ತಗೋ ಬರುತ್ತೆ. ಯಾಕೆಂದ್ರೆ ತಂದೂರಿ ಚಿಕನ್ ಕೊಟ್ಟಿನಲ್ವಾ, ಅದು ತಂದೂರಿ ಚಿಕನ್ ಅಂದ್ರೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಹಾಗಾಗಿ ನನ್ ಮಾತು ಕೇಳೇ ಕೇಳುತ್ತೆ. ನೀನೇನು ಯೋಚನೆ ಮಾಡಬೇಡ. ಇನ್ ಸ್ವಲ್ಪ ಹೊತ್ತಲ್ಲಿ ನಿನ್ ಕ್ವಶನ್ ಪೇಪರ್ ಬಂದ್ಬಿಡುತ್ತೆ, ಆಮೇಲೆ ನೀನು ಓದ್ಕೋಬಹುದು. ಹಾ, ಹೋದೆ ಹೋದೆ, ನಾನಂತೂ ಹೋದೆ. ಈ ಸಲ ಫೇಲ್ ಆಗೇ ಹೋದೆ. ಅಯ್ಯೋ ಚುಪ್ಪಿ, ಏನೇ ಇದು ಹಿಂಗಾಗೋಯ್ತು? ಆ, ದೇವ್ರೇ, ನಾನ್ ಹೆಂಗ್ ಈ ಸಲ ಪಾಸ್ ಆಗ್ಲಿ? ಈ ಏಲಿಯನ್ನ ನಂಬ್ಕೊಂಡು ನಾನ್ ಮೋಸ ಹೋಗ್ಬಿಟ್ಟೆ. ಗಿರೀಶ, ಏನು ಆಯ್ತು? ಖಾಲಿ ಪೇಪರ್ ತಂದು ಕೊಟ್ಟಿದ್ಯೇನೋ ಏಲಿಯನ್ನು? ಕ್ವಶನ್ ಪೇಪರ್ ತಂದು ಕೊಟ್ಟಿಲ್ವಾ? ಯಾಕೋ ಕಿರ್ಚ್ಕೊಂಡು ಅಳ್ತಿದೀಯಾ? ಫೇಲ್ ಯಾಕೆ ಆಗ್ತೀಯಾ ಅಂತ ನನಗೊಂಚೂರು ಹೇಳು. ಚುಪ್ಪಿ, ನೋಡೆ ಇಲ್ಲಿ, ನಾಳೆ ಇರೋ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್. ಆದ್ರೆ ಈ ಏಲಿಯನ್ ನನಗೆ ಸೈನ್ಸ್ ಪೇಪರ್ ತಂದು ಕೊಟ್ಟಿದೆ. ಸೋಷಿಯಲ್ ಸೈನ್ಸ್ ಇರೋ ಪೇಪರ್ ಅಲ್ಲಿ ನಾನು ಸೈನ್ಸ್ ಓದ್ಕೊಂಡೋಗಿ ಏನ್ ಮಾಡ್ಲಿ? ಸೈನ್ಸ್ ಪೇಪರ್ ಏನೋ ನಾಡಿದ್ದು ಯೂಸ್ ಆಗುತ್ತೆ, ಆದ್ರೆ ನಾಳೆ ಎಮರ್ಜೆನ್ಸಿ ಸೋಷಿಯಲ್ ಸೈನ್ಸ್ ನಾನು ಏನೇ ಬರೀಲಿ? ಏಲಿಯನ್ ನನಗೆ ಮೋಸ ಮಾಡ್ಬಿಡ್ತು. ಇವಾಗ ನಾನು ಏನ್ ಓದ್ಲಿ, ಏನ್ ಬರೀಲಿ? ಬರ್ಲಿ ಆ ಏಲಿಯನ್, ಸರಿಯಾಗಿ ಬೈತೀನಿ. ಮತ್ತೆ ಹೋಗಿ ಸೋಷಿಯಲ್ ಸೈನ್ಸ್ ಕ್ವಶನ್ ಪೇಪರ್ ತಗೋಬಾ ಅಂತ ಹೇಳೇ ಹೇಳ್ತೀನಿ. ಆಹಾ, ಹಂಗೆ ಆಗಬೇಕು. ಗಿರೀಶಂಗೆ ಹಲ್ಲು ಮುರಿಯಬೇಕು. ನನಗೆ ಮೋಸ ಮಾಡಿ ಆ, ನನ್ನಿಂದ ಫ್ರೆಂಡ್ಶಿಪ್ ಕಿತ್ಕೊಂಡ್ಬಿಟ್ಟಲ್ಲ ಏಲಿಯನ್ದು, ಅದಕ್ಕೆ ಹಂಗಾಗ್ಬೇಕು ನಿನಗೆ. <laughs> ಅಯ್ಯೋ, ಹೀಗಾಗ್ಬಾರ್ದಿತ್ತು ಕಣೋ ಗಿರೀಶ ನಿನಗೆ. ನೀನ್ ಸರಿಯಾಗಿ ಏಲಿಯನ್ಗೆ ಹೇಳಿದ್ದೆ ತಾನೇ ಸೋಷಿಯಲ್ ಸೈನ್ಸ್ ಅಂದ್ಬಿಟ್ಟು? ಸೋಷಿಯಲ್ ಸೈನ್ಸ್ ಅಂತ ಹೇಳಿದ್ದೆ. ಅದು ಸೋಷಿಯಲ್ ಅನ್ನೋ ವರ್ಡ್ ನ ಮರ್ತ್ಬಿಟ್ಟು ಸೈನ್ಸ್ ಮಾತ್ರ ಪೇಪರ್ ತಗೋ ಬಂದ್ಬಿಟ್ಟಿದೆ. ಈ ತರ ಮೋಸ ಆಗ್ಬಿಟ್ನಲ್ಲೇ ನಾನು. ಏನೇ ಬರೀಲಿ ನಾಳೆ? ಇರು ಇರು, ಏಲಿಯನ್ ವಾಪಸ್ ಬರ್ಲಿ, ಆಮೇಲೆ ಅದೇನೋ ಕಮೆಂಟ್ ಕೊಡ್ತೀನಿ ಅಂತ ಹೇಳ್ತೀಯಲ್ಲ, ಆ ಕಮೆಂಟ್ನ ಮತ್ತೆ ಕೊಟ್ಬಿಟ್ಟು ವಾಪಸ್ ಕಳಿಸ್ಬಿಟ್ಟು ಸ್ಕೂಲಿಗೆ. ಅಲ್ಲಿಂದ ಕ್ವಶನ್ ಪೇಪರ್ನ ತರಿಸ್ಕೊ. ಇಲ್ಲಾಂದ್ರೆ ಗೊತ್ತಲ್ಲ, ನಾನೇನೋ ಕ್ವಶನ್ ಪೇಪರ್ ಇಲ್ಲ ಅಂದ್ರೂ ಫಿಫ್ಟಿ ಮಾರ್ಕ್ಸ್ ಆದ್ರೂ ಗ್ಯಾರಂಟಿ ತೆಗಿತೀನಿ. ಆದ್ರೆ ನೀನು ಪಾಸ್ ಆಗೋದೇ ಕಷ್ಟ, ಜಸ್ಟ್ ಪಾಸೇ ಇಂಪಾಸಿಬಲ್ ನಿನ್ನ ಹತ್ರ. ಫೇಲ್ ಆಗೋಗ್ಬಿಡ್ತೀಯ ಕಣೋ, ಹುಷಾರು. ಬೇಗ ಏಲಿಯನ್ನಿಗೆ ಹೊಸ ಕಮೆಂಟ್ ಕೊಡು, ಸೋಷಿಯಲ್ ಸೈನ್ಸ್ ಪೇಪರ್ರೇ ತಂದ್ಕೊಡಕ್ಕೆ. ಬರ್ಲಿ ಏಲಿಯನ್ನು, ಮತ್ತೆ ಕಮೆಂಟ್ ಕೊಡ್ತೀನಿ. ನಾಳೆನೂ ತಂದೂರಿ ಚಿಕನ್ ಕೊಡ್ತೀನಿ. ಇವತ್ತೊಂಚೂರು ಬೇಗ ಆ, ನನಗೆ ಸೋಷಿಯಲ್ ಸೈನ್ಸ್ ಪೇಪರ್ ಕೊಡು ಅಂತ ಕಮೆಂಟ್ ಕೊಟ್ಟೆ ಕೊಡ್ತೀನಿ. ಇವಾಗ ನಿನ್ ಮ್ಯಾಥ್ಸ್ ಪೇಪರ್ ತರುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಅದು ವಾಪಸ್ ಹೋಗಿ ನನಗೆ ಹೆಲ್ಪ್ ಮಾಡೇ ಮಾಡುತ್ತೆ. ದೇವ್ರೇ, ನಂಗೆ ಟೆನ್ಷನ್ ಆಗ್ತೈತೆ ಕಣೆ ಚುಪ್ಪಿ, ಏನೇ ಮಾಡೋದು ನಾಳೆ ಎಕ್ಸಾಮಿಗೆ? ಫ್ರೆಂಡ್ಸ್, ನೋಡಿ ಗಿರೀಶ ಹೆಂಗೆ ಯಾಮಾರ್ಬಿಟ್ಟಿದ್ದಾನೆ. ಏಲಿಯನ್ನ ನಂಬಿಟ್ಟು ಸೋಷಿಯಲ್ ಸೈನ್ಸ್ ಪೇಪರ್ ಬದಲು ಬರೀ ಸೈನ್ಸ್ ಪೇಪರ್ ತಂದ್ಕೊಟ್ಟಿದೆ. ಇವಾಗ ಹೆಂಗ್ ಕಾಪಿ ಹೊಡಿತಾನೋ ಆ ದೇವ್ರಿಗೆ ಗೊತ್ತು. ನೋಡೋಣ ಇರಿ, ವಿಡಿಯೋ ಮುಂದೆ ನೋಡೋಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತೀರಿ. ನೆಕ್ಸ್ಟ್ ನೆಕ್ಸ್ಟ್ ಪಾರ್ಟ್ ಏನಾಗುತ್ತೆ ಅಂತ ನೋಡೋಕ್ಕೆಲ್ಲ ವೆಯ್ಟ್ ಮಾಡ್ತೀರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪಿಸ್ ಕಾರ್ಟನ್ನ ಸಬ್ಸ್ಕ್ರೈಬ್ ಮಾಡಿ. Thank you.